ಹಾಯ್ ಫ್ರೆಂಡ್ಸ್, ಇವಾಗ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ 1K subscriber complete ಮಾಡಿದ್ದೀನಿ. ಅದು ಹೇಗೆ ಅಂತ ಗೊತ್ತಾ ನಿಮಗೆ? ಇವಾಗ ಹೇಳ್ಕೊಡ್ತೀನಿ ನೋಡಿ, ಹೇಗೆ ಕಂಪ್ಲೀಟ್ ಮಾಡಿದ್ದೀನಿ ಅಂತ ಸಂಪೂರ್ಣವಾಗಿ ವಿವರಿಸ್ತೀನಿ. ಮೊದಲು ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೆ. ಅದರಲ್ಲಿ ಒಂದು 10ರಿಂದ 20 ವಿಡಿಯೋ ಹಾಕಿದೆ ನಾನು. ಎಲ್ಲ ವಿಡಿಯೋಕ್ಕೂ 10 ವ್ಯೂಸು, 20 ವ್ಯೂಸು, 30, ಲಾಸ್ಟ್ 1K views ಬರ್ತಿತ್ತು. 1K views ಬರ್ತಿತ್ತು. ಬಟ್ ನನಗೆ ಬೇಜಾರಾಗೋಕ್ಕೆ ಶುರುವಾಯಿತು, ಏನು ಎಷ್ಟು ವಿಡಿಯೋ ಹಾಕಿದ್ರೂ ವ್ಯೂಸೇ ಬರ್ತಿಲ್ಲ, ಲೈಕೇ ಬರ್ತಿಲ್ಲ ಅಂತ. ನಾನು ಒಂದು 6 ಮಂತ್ ಸ್ಟಾಪ್ ಮಾಡಿದೆ ಯೂಟ್ಯೂಬ್. ಯೂಟ್ಯೂಬ್ ಮೇಲೆ ಇಂಟ್ರೆಸ್ಟ್ ಹೋಗಿಬಿಡ್ತು ನನಗೆ. ಬಟ್ ಆಮೇಲೆ ನಾನೊಂದು ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೆ, ನ್ಯೂ ಯೂಟ್ಯೂಬ್ ಚಾನಲ್. ಆವಾಗ ಆ ನ್ಯೂ ಯೂಟ್ಯೂಬ್ ಚಾನಲ್ಗೂ ಒಂದು 10ರಿಂದ 20 ವಿಡಿಯೋ ಹಾಕಿದೆ, 10ರಿಂದ 20 ವಿಡಿಯೋ ಹಾಕಿದೆ. ಅದಕ್ಕೂ ಹಾಗೆ ವ್ಯೂಸ್ ಬರ್ತಾಯಿತ್ತು. ಎಷ್ಟು, ಒಂದು 50, 100 ವ್ಯೂಸ್ ಬರ್ತಿತ್ತು. ಬೇಜಾರಾಗೋಕ್ಕಿಡಿತು. ಬಟ್ ಒಂದು ದಿನ ಒಂದು ಫಾರ್ಮಿಂಗ್ ವಿಡಿಯೋ ಹಾಕಿದೆ. ಫಾರ್ಮಿಂಗ್ ವಿಡಿಯೋ ಹಾಕಿದೆ. ಅದಕ್ಕೆ ಕಮ್ಮಿ ಅಂದರೂ ಒಂದು 10 lakh plus views ಬಂದವು. ಆ 10 ಲ್ಯಾಕ್ ಪ್ಲಸ್ ವ್ಯೂಸಿಂದ, 10 ಲ್ಯಾಕ್ ಪ್ಲಸ್ ವ್ಯೂಸಿಂದ ನನಗೆ 1.5K subscriber complete ಆಯಿತು ಅಂದರೆ ನಂಬ್ತೀರಾ ನೀವು? ಬೇಕಿದ್ರೆ ನೀವೇ ನೋಡಿ, ನನ್ನ ಚಾನಲ್ನಲ್ಲಿ ಶಾರ್ಟ್ಸ್ ಪಾಪ್ಯುಲರಲ್ಲಿ ನೋಡಿ, ಒಂದು ಫಾರ್ಮಿಂಗ್ ವಿಡಿಯೋ ಇದೆ. ಅದಕ್ಕೆ 10K, sorry sorry, 10 lakh, 10 lakh, 10 lakh views ಬಂದಿದೆ ಆ್ಯಂಡ್ 20K like ಬಂದಿದೆ. ಸೊ ಆ ಒಂದು ವಿಡಿಯೋಯಿಂದ ನನಗೆ 1.5K, 50K, sorry, 5K ಅಲ್ಲ, 50K subscribers complete ಆಯಿತು. ಗೊತ್ತಾ ನಿಮಗೆ? ಸೊ ನೀವು ಕೂಡ ಟ್ರೈ ಮಾಡಿ. ಒಂದು ವಿಡಿಯೋ ಹಾಕಿದರೆ ವ್ಯೂಸ್ ಬರೋಲ್ಲ. ಡೈಲಿ ವಿಡಿಯೋ ಹಾಕಿ, ಡೈಲಿ ವಿಡಿಯೋಸ್ ಹಾಕ್ತಾನೇ ಇರಿ. ಒಂದಲ್ಲ ಒಂದು ವಿಡಿಯೋ ಖಂಡಿತ ವೈರಲ್ ಆಗುತ್ತೆ. ಒಂದು ದಿನ ನಿಮ್ಮ ಒಂದು ವಿಡಿಯೋ ಖಂಡಿತ ವೈರಲ್ ಆಗೇ ಆಗುತ್ತೆ. ಪಕ್ಕಾ ಬರ್ಕೊಡ್ತೀನಿ ನಾನು, ವೈರಲ್ ಆಗೇ ಆಗುತ್ತೆ. Thank you. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಚೆನ್ನಾಗಾಗಲಿ. Thank you.